Hello family, welcome back to Revu's kitchen. ಇದೊಂದು ಈಸಿ recipe ಮಾಡಿದ್ದೀನಿ ಕಣ್ರಿ. ಮಾಡ್ತಾ ಮಾಡ್ತಾನೆ ಅರ್ಧ ತಿಂದಾಕ್ಬಿಟ್ರು. ಅಷ್ಟು ಟೇಸ್ಟಿಯಾಗಿದೆ, ಅಷ್ಟು ಈಸಿನೂ ಕೂಡ. ಮಾಡ್ತಾಯಿದ್ರೆ ಬೇಜಾರೇ ಆಗಲ್ಲ. ಈ recipe ನಾವು ಒಂದ್ಸಲ ಟ್ರೈ ಮಾಡಿ ಇಷ್ಟ ಆದರೆ ಕಾಫಿ ಟೀ ಜೊತೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಕ್ಕಳ ಬಾಕ್ಸ್ಗೆ ಎಲ್ಲದಕ್ಕೂ ಹಾಕ್ಬೋದು. ಚಿತ್ರಾನ್ನಕ್ಕೆ, ಪುಳಿಯೋಗರೆಗೆ ಎಲ್ಲದಕ್ಕೂ ನಂಚ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರೋ recipe ಇದು. ಬನ್ನಿ ಹೇಗೆ ಮಾಡೋದು, ಇದಕ್ಕೆ ರೇ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೋಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪು, ದೊಡ್ಡದಾಗಿ ಒಂದು ಕಪ್ಪು ತೊಗೊಂಡಿದ್ದೀನಿ. ಇದೇ ಕಪ್ ಮೆಜರ್ಮೆಂಟಲ್ಲಿ ನಾವು ನೀರು ತೊಗೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಅಳತೆ ಮಾಡಿ ತೊಗೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡರ್ ಬೇಕಾಗುತ್ತೆ. ಇದು ಬ್ಲ್ಯಾಕ್ ಜೀರಾ. ಬ್ಲ್ಯಾಕ್ ಜೀರಾ ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ. ನೋಡಿ, ಹೀಗಿರುತ್ತೆ ಬ್ಲ್ಯಾಕ್ ಜೀರಾ. ಸೇಮ್ ಎಳ್ಳು ಥರನೇ ಇರುತ್ತೆ, ಬಟ್ ತುಂಬಾ ಫ್ಲೇವರ್ ಇರುತ್ತೆ. ಇದು ಎಣ್ಣೆಗೆ ಹಾಕಿದ್ರೆ, ಡ್ರೈ ರೋಸ್ಟ್ ಮಾಡಿದ್ರೆ ತುಂಬ ಫ್ಲೇವರ್ ಇರುತ್ತೆ. ಬಟ್ ಮತ್ತು ಇದು ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಸ್ಕಿಪ್ ಮಾಡಬೇಡಿ, ಹಾಕ್ಕೊಳ್ಳಿ. ಮತ್ತು ಇದು ಕರಿಬೇವಿನ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಳ್ಳು ಎಳ್ಳು ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ. ಮತ್ತು ಸ್ವಲ್ಪ ಉಪ್ಪು, ಹಿಂಗು, ಇಷ್ಟಾದರೆ ಸಾಕು. ಇವಾಗ ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದನ್ನು ಆನ್ ಮಾಡಿಕೊಂಡು ಅದಕ್ಕೆ ನೋಡಿ, ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿರ್ತೀವೋ ಅದೇ ಕಪ್ ಮೆಷರ್ಮೆಂಟಲ್ಲಿ ನಾವಿಲ್ಲಿ ನೀರು ಹಾಕ್ತಾಯಿದ್ದೀವಿ. ಸ್ವಲ್ಪನೂ ಕಮ್ಮಿ ಆಗಬಾರ್ದು, ಸ್ವಲ್ಪನೂ ಜಾಸ್ತಿ ಆಗಬಾರ್ದು. ಇದು ಅಳತೆ ನೋಡ್ಕೊಳ್ಳಿ. ನೋಡಿ, ನೀರು ಸ್ವಲ್ಪ ಕುದಿ ಸ್ವಲ್ಪ ಬಿಸಿ ಆಗ್ತಿದೆ ಅಂದಾಗ ನಾನಿಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ನೀರಿಗೆ ಕೂಡ ಎಲ್ಲ ಹಾಕ್ಕೊಳ್ಳೋದು ಇದರಲ್ಲಿ. ನೀರಿಗೆ ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪು ನಾವು ಕಟ್ ಮಾಡ್ಕೊಂಡಿರೋದೆಲ್ಲ ಹಾಕ್ಕೊತೀವಿ. ನಾನು ಕರೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸೊ ಎಲ್ಲ ಹಾಕ್ಕೊತಾ ಇದ್ದೀನಿ. ಎಳ್ಳು ಅದನ್ನು ಕೂಡ ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ. ಜಾಸ್ತಿ ಆದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ನಾವು ತಿನ್ನಬೇಕಾದ್ರೆ ಎಳ್ಳು. ಮತ್ತು ಅದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಸೊ ನಾನು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಬ್ಲ್ಯಾಕ್ ಜೀರಾ ಇದೊಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊತೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಕೂಡ ಹಾಕ್ಕೋಬೋದು. ನೋಡಿ, ನಾನು ಅರ್ಧ ಸ್ಪೂನಿಲ್ಲಿ ಹಾಕ್ಕೊಂಡಿದ್ದೀನಿ, ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀವಿ. ಚಿಲ್ಲಿ ಪೌಡರ್ ಕೂಡ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ಪೈಸಿಯಾಗೆ ಮಾಡಿದ್ದೀನಿ, ಕಲರು ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಖಾರನೂ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿರುತ್ತೆ ಅಂತ. ನೋಡಿ, ಎರಡು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಹಾಗೂ ನೆಕ್ಸ್ಟ್ ನಾನು ಹಾಕ್ತಾ ಇರೋದು ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಹಿಂಗು ಕೂಡ ಒಂದು ಕಾಲು ಸ್ಪೂನಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಇದು ನೋಡಿ, ಅಷ್ಟರಲ್ಲೇ ಕುದಿ ಬರ್ತಾ ಇದೆ. ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ನಾವಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಬಿಡೋದು. ನೋಡಿ, ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮ್ ಮಾಡ್ಕೊಂಡ್ಬಿಡಿ ಸ್ಟವ್ವು. ಲೋ ಫ್ಲೇಮ್ ಮಾಡಿಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎಷ್ಟಾಗುತ್ತೋ ಅಷ್ಟು ಈಗಲೇ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೀರು ಕುದಿಯೋ ಟೈಮಲ್ಲೇ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನು ಹಾಕ್ಕೊಳ್ಳೋದು ಮರ್ತಿರೋ ಕಾರಣ ಇವಾಗ ಹಾಕಿದ್ದೀನಿ ಎಣ್ಣೆ. ಹಾಕಿ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಹತ್ತು ನಿಮಿಷ ರೆಸ್ಟಲ್ಲಿ ಬಿಟ್ಬಿಡಿ. ಸ್ವಲ್ಪ ಆರಿದ ಮೇಲೆ ಇದು ನೋಡಿ ನಿಮಗೆ ಮುಟ್ಟೋಕ್ಕಾಗುತ್ತಾ ನೋಡಿ. ಮುಟ್ಟಕ್ಕೆ ಆದ ಆಗುತ್ತೆ ಅಂದಾಗ ಇದನ್ನು ನೀಟಾಗಿ ಇದನ್ನು ಕಲಿಸ್ಕೋಬೇಕು, ನಾದ್ಕೋಬೇಕು. ಇದನ್ನು ನೀಟಾಗಿ ನಾದ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು. ಮತ್ತು ನಾವು ಹಾಕಿರೋ ಮಸಾಲೆ ಎಲ್ಲ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಕಲಿಸ್ಕೋಬೇಕು. ಇದೊಂದು ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಆಗಿ ನಾವು ತಿನ್ ತಿನ್ಬೋದು. ಊಟಕ್ಕೆ, ತಿಂಡಿಗೆ, ಏನಕ್ಕೆ ಬೇಕಾದರೂ ನಂಚ್ಕೊಂಡು ತಿನ್ಬೋದು. ಒಳ್ಳೆ ಟೇಸ್ಟ್ ಇದೆ ಇದು, ಮತ್ತು ಸಿಂಪಲಾಗೂ ಇದೆ. ಜಾಸ್ತಿ ಸಾಮಗ್ರಿಗಳು ಏನೂ ಬಳಸೋ ಹಂಗಿಲ್ಲ. ಮನೇಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ನಾವು ಮಾಡುವಂಥದ್ದು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಕೈಗೆ ಅಂಟ್ಕೊಳ್ಳುತ್ತೆ ಅನ್ನೋದಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀವು ಕಲಿಸ್ಕೊಳ್ಳಿ. ಇದು ಪೂರ್ತಿ ಆರಕ್ಕೆ ಬಿಟ್ಬಿಡಿ. ನೀವು ತಟ್ಟೆ ಮುಚ್ಚಿನೇ ಆರಕ್ಕೆ ಬಿಡಿ. ತಟ್ಟೆ ಓಪನ್ ಮಾಡಿ ನಾವು ಇಟ್ಟರೆ ಇದು ಒಣಗೋಗುತ್ತೆ. ಸೊ ಅದಕ್ಕೋಸ್ಕರ ತಟ್ಟೆ ಮುಚ್ಚಿ, ಇಲ್ಲ ಒಂದು ತೇವದ ಬಟ್ಟೆ ಮುಚ್ಚಿ ಇದನ್ನು ಆರಕ್ಕೆ ಬಿಟ್ಬಿಡಿ ಒಂದು ಅರ್ಧ ಗಂಟೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಂಡು ನಾನು ನೋಡಿ ಅರ್ಧ ಗಂಟೆ ಆದಮೇಲೆ ಇವಾಗ ಸ್ವಲ್ಪ ಹಿಟ್ಟು ತಗೊತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತಗೊಂಡು ಅದನ್ನು ಕೂಡ ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ನಾವು ಕೈಯಲ್ಲೇ ಸ್ವಲ್ಪ ನಾದ್ಕೋಬೇಕು. ಮಿಚ್ಚ ಆಗಿರೋ ಹಿಟ್ಟನ್ನ ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಅದು ಆರಬಾರ್ದು. ಆರಿದ್ರೆ ನಮಗೆ ನಿಪ್ಪಟ್ಟು ತಟ್ಟುವಾಗ ಅದು ಶೇಪ್ ಬರಲ್ಲ, ಒಡ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳೋದು. ಇದಕ್ಕೆ ಏನು ಹೆಸರಿಡ್ತೀರೋ ನೀವೇ ಹೆಸರಿಡಿ. ನಾನಂತೂ ಮಿನಿ ನಿಪ್ಪಟ್ಟಂತ ಇಟ್ಟಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಮಸಾಲೆನೂ ಜಾಸ್ತಿ ಹಾಕಂಗಿಲ್ಲ. ನೋಡಿ, ಈ ರೀತಿ ಸಣ್ಣ ಸಣ್ಣ ಗೋಲಿಗಳ ಥರ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಎಲ್ಲದನ್ನು ಇಟ್ಕೊತಾ ಇದ್ದೀನಿ. ನೋಡಿ, ಒಂದೇ ಅಳತೆಯಾಗಿ ಇಟ್ಕೊಂಡ್ರೆ ನಾವು ಮಾಡೋ ಮಾಡಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಒಂದೇ ಸಮ ನಾನಿಲ್ಲಿ ಉಂಡೆಗಳನ್ನ ಕಟ್ಕೊತಾ ಇದ್ದೀನಿ. ಎಲ್ಲನೂ ಈ ರೀತಿ ಒಂದು ಅರ್ಧ ಭಾಗ ಅಷ್ಟು ತಗೊಂಡು ಮೊದಲಿಗೆ ಈ ರೀತಿ ಮಾಡ್ಕೊಳ್ಳಿ. ನೀವು ಜಾಸ್ತಿ ಮಾಡಿದ್ರೆ ಅರ್ಧ ಭಾಗ ತಗೊಳ್ಳಿ, ಕಡಿಮೆ ಮಾಡಿದ್ರೆ ಎಲ್ಲದನ್ನು ಮಾಡಿಕೊಂಡು ಅದಕ್ಕೆ ಒಂದು ತಟ್ಟೆ ಮುಚ್ಚಿ ಇಟ್ಕೊಂಡ್ಬಿಡಿ. ಆವಾಗ ನಿಮಗೆ ಅದು ಆರೋಗಲ್ಲ. ನೋಡಿ, ಮಾಯಿಶ್ಚರ್ ಹಂಗೆ ಇರುತ್ತೆ ಅದರಲ್ಲಿ. ಈ ರೀತಿ ಎಲ್ಲ ಉಂಡೆಗಳನ್ನು ನಾನು ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇದು ಮಾಡ್ಕೊಳ್ಳೋ ಟೈಮಲ್ಲೇ ಒಂದು ಕಡಾಯಲ್ಲಿ ಎಣ್ಣೆ ಹಾಕಿ ಕಾಯೋಕ್ಕೆ ಬಿಟ್ಬಿಡಿ. ಸಣ್ಣ ಉರಿಲಿ ಕಾಯಲಿ ಇದು, ಲೋ ಫ್ಲೇಮಲ್ಲಿ. ನೋಡಿ, ನಾನಿಲ್ಲಿ ಐರನ್ ಕಡಾಯಿ ತಗೊಂಡಿದ್ದೀನಿ. ಸೊ ಅದನ್ನು ಎಣ್ಣೆ ಬಿಸಿ ಆಗೋಕ್ಕಿಟ್ಟು ನೋಡಿ, ಈ ರೀತಿ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಮಾಡ್ಕೊಳ್ಳಿ. ಒಂದು ಫ್ಲ್ಯಾಟ್ ಆಗಿರೋ ಒಂದು ಕಪ್ ಅಥವಾ ಗ್ಲಾಸ್ ಯಾವುದೇ ಆದರೂ ಸರಿ, ಅದನ್ನು ತಗೊಂಡು ಈ ರೀತಿ ಫ್ಲ್ಯಾಟ್ ಮಾಡ್ಕೊಳ್ಳಿ. ಆವಾಗ ಒಂದೇ ಸಮ ಬರುತ್ತೆ ನಮಗೆ ನಿಪ್ಪಟ್ಟು. ಎಲ್ಲಿ ಸ್ವಲ್ಪ ದಪ್ಪ ಇದೆ ಅನಿಸುತ್ತೋ ಅಲ್ಲಿ ಇನ್ನೊಂದು ಸತಿ ಈ ರೀತಿ ತಟ್ಕೊಂಡ್ಬಿಡಿ, ಆವಾಗ ಫ್ಲ್ಯಾಟ್ ಆಗುತ್ತೆ ನೀಟಾಗಿ. ಎಲ್ಲದನ್ನು ಕೂಡ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಅರ್ಧ ಭಾಗ ಅಷ್ಟು ತಗೊಂಡು ಈ ರೀತಿ ಎಲ್ಲ ಮಾಡ್ಕೊತೀನಿ. ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ. ನಾವು ಮಾಡ್ಕೊಂಡಿರೋ ಉಂಡೆನ ಈ ರೀತಿ ದೂರ ದೂರ ಇಟ್ಟು ಅದನ್ನು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ಒಂದೇ ಸಮವಾಗಿ ನಮಗೆ ನಿಪ್ಪಟ್ಟು ಅನ್ನೋದು ಸಿಗುತ್ತೆ. ಈಸಿಯಾಗೂ ಕೂಡ ಆಗುತ್ತೆ ನಮಗೆ, ಬೇಗ ಬೇಗ ಆಗುತ್ತೆ. ಒಬ್ಬರೇನೂ ಕೂಡ ಮಾಡ್ಕೋಬೋದು ಇದನ್ನು. ನೋಡಿ, ಎಲ್ಲದನ್ನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ತಟ್ಟೆ ತುಂಬುವಷ್ಟು ನಾನು ಮಾಡಿಕೊಂಡೆ ಫಸ್ಟು. ಈಗ ಎಲ್ಲದನ್ನು ಎಣ್ಣೆಗೆ ಬಿಡ್ತೀನಿ. ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕರ್ಕೊಳ್ಳಿ. ಆವಾಗ ಒಳ್ಳೆ ಗರಿಗರಿಯಾಗಿ ಬರುತ್ತೆ. ತುಂಬ ಜಾಸ್ತಿ ಫ್ಲೇಮ್ ಕೊಟ್ಬಿಟ್ರೆ ನಮಗೆ ಮಧ್ಯ ಒಂದೊಂದು ಕಡೆ ಬೆ ಬೆಂದಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಸೊ ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಕರ್ಕೊಳ್ಳಿ. ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ ಇದನ್ನು. ಆ ಮಧ್ಯ ಫ್ಲೇಮಲ್ಲಿ ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಉಲ್ಟಾ ಮಾಡಿ ಹಾಕಿದ ತಕ್ಷಣ ನಮಗೆ ಮೇಲ್ ಬಂದ್ಬಿಡುತ್ತೆ ನಿಪ್ಪಟ್ಟು. ಸೊ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ಹಾಕಿದ ತಕ್ಷಣ ಮೇಲ್ ಬಂದಮೇಲೆ ಉಲ್ಟಾ ಮಾಡಿ ಎರಡು ಕಡೆಯೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸಿಂಪಲ್ಲಾಗೂ ಮಾಡ್ಕೋಬೋದು. ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ ನಾವು ಇದನ್ನು ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ಮಾಡಿಕೊಂಡ್ರೆ ಒಂದು ಮೂರು ನಾಲ್ಕು ದಿನ ಇಟ್ಕೊಂಡು ಇದನ್ನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಇದರಲ್ಲಿ ನೀವು ಬೇರೆ ಸ್ನ್ಯಾಕ್ಸ್ ಯಾವುದಾದ್ರೂ ಮಾಡ್ಕೋಬೋದು. ಟಿಕ್ಕಿ ಪುರಿ, ನಿಪ್ಪಟ್ಟು ಮಸಾಲ ಆ ರೀತಿಯೂ ಕೂಡ ಇದನ್ನು ಇದನ್ನು ಮಾಡ್ಕೋಬೋದು. ಇಂಟ್ರೆಸ್ಟ್ ಇರೋರು ಅದನ್ನು ಕೂಡ ಟ್ರೈ ಮಾಡ್ಕೊಳ್ಳಿ. ಈ ರೀತಿ ನಾನು ಎಲ್ಲದನ್ನು ಮಾಡ್ಕೊತೀನಿ. ಗೊತ್ತಾಗುತ್ತೆ ನಮಗೆ ಆ ನೊರೆ ಎಲ್ಲ ಕಮ್ಮಿ ಆದಮೇಲೆ ಇದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಂಡು ಆಮೇಲೆ ಇದನ್ನು ಒಂದು ಇದಕ್ಕೆ ಹಾಕಿ ಫಿಲ್ಟ್ರ್ ಮಾಡೋದು ಹಾಕಿ ಎಣ್ಣೆ ಎಲ್ಲ ಸೋರೋವರೆಗೂ ನಾವು ಬಿಟ್ಟು ಆಮೇಲೆ ನಾವು ಸರ್ವ್ ಮಾಡ್ಬೋದು. ಎಣ್ಣೆನೂ ಕೂಡ ಜಾಸ್ತಿ ಅಬ್ಸರ್ವ್ ಮಾಡಲ್ಲ ಇದು, ತುಂಬಾ ಕಮ್ಮಿ ಮಾಡುತ್ತೆ. ಸೊ ಈಸಿಯಾಗಿ ಮಾಡ್ಕೋಬೋದು, ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ನಾವು ಮನೇಲೇ ಮಾಡಿಕೊಂಡು ತಿನ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಸಿಂಪಲ್ recipe ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಮತ್ತು ಮುಂದೆ ಹೆಲ್ದಿಯಾದ ಟೇಸ್ಟಿಯಾದ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸ್ತಾ ಇರಿ ನನ್ನ ವಿಡಿಯೋಗಳಿಗೆ.